<laughs> ಕನಸುಗಳು ಹಾಗೂ ಹಿಂದಿನ ಗ್ರಹಿಕೆಗಳ ಆಧಾರದ ಮೇಲೆ ನಾವು ಭವಿಷ್ಯದ ಸುಖ ದುಃಖಗಳ ಕಲ್ಪನೆ ಮಾಡಿಕೊಳ್ಳುತ್ತೇವೆ. ಭವಿಷ್ಯದ ದುಃಖವನ್ನು ದೂರ ಮಾಡಿಕೊಳ್ಳಲು ನಾವು ಇಂದು ಯೋಜನೆಗಳನ್ನು ಮಾಡುತ್ತೇವೆ. <laughs> ಆದರೆ ನಿನ್ನೆಯ ಸಂಕಟವನ್ನು ಇಂದು ನಿರ್ಮೂಲನೆ ಮಾಡುವುದರಿಂದ ನಮಗೆ ಲಾಭವಾಗುವುದೋ ಅಥವಾ ನಷ್ಟವಾಗುವುದೋ, ಇದನ್ನು ನಾವು ಪ್ರಶ್ನೆಯೇ ಮಾಡುವುದಿಲ್ಲ. ಸತ್ಯವೇನೆಂದರೆ ಸಂಕಟ ಹಾಗೂ ಅದರ ನಿವಾರಣೆ ಜೊತೆ ಜೊತೆಗೇ ಹುಟ್ಟುತ್ತವೆ, ಮನುಷ್ಯರಲ್ಲೂ ಹಾಗೂ ಸೃಷ್ಟಿಯಲ್ಲೂ. ನಿಜವಲ್ಲವೇ? ನೀವು ನಿಮ್ಮ ಭೂತಕಾಲವನ್ನೊಮ್ಮೆ ನೆನಪಿಸಿಕೊಳ್ಳಿ, ಇತಿಹಾಸವನ್ನೊಮ್ಮೆ ನೋಡಿ. ನಿಮಗೆ ತಕ್ಷಣ ತಿಳಿಯುತ್ತದೆ, ಯಾವಾಗ ಸಂಕಟ ಬರುತ್ತದೋ ಆವಾಗ ಅದನ್ನು ನಿವಾರಿಸುವ ಶಕ್ತಿಯೂ ಹುಟ್ಟಿಕೊಳ್ಳುತ್ತದೆ. <laughs> ಇದೇ ಜಗದ ನಿಯಮ. ವಾಸ್ತವವಾಗಿ ಸಂಕಟವೇ ಶಕ್ತಿಯ ಜನ್ಮಕ್ಕೆ ಕಾರಣ. ವ್ಯಕ್ತಿಯು ಯಾವಾಗ ಸಂಕಟದಿಂದ ಹೊರಬರುವನೋ ಒಂದು ಹೆಜ್ಜೆ ಹೆಚ್ಚೇ ಬೆಳೆದಿರುತ್ತಾನೆ, ಹೆಚ್ಚು ಪ್ರಕಾಶಿಸುತ್ತಾನೆ, ಆತ್ಮವಿಶ್ವಾಸದಿಂದ ತುಂಬಿಕೊಂಡಿರುತ್ತಾನೆ. ತನಗಾಗಿ ಮಾತ್ರವಲ್ಲ, ಸಂಪೂರ್ಣ ಪ್ರಪಂಚಕ್ಕೂ ಕೂಡ. ಇದು ಸತ್ಯವಲ್ಲವೇ? ವಾಸ್ತವದಲ್ಲಿ ಸಂಕಟದ ಜನನವೆಂದರೆ ಒಂದು ಅವಕಾಶದ ಜನನವಾದಂತೆ. ನಮ್ಮನ್ನು ನಾವು ಬದಲಿಸಿಕೊಳ್ಳುವ, ನಮ್ಮ ವಿಚಾರಗಳನ್ನು ಎತ್ತರಕ್ಕೆ ಏರಿಸುವ ಅವಕಾಶ, ನಮ್ಮ ಆತ್ಮವನ್ನು ಬಲಶಾಲಿ ಹಾಗೂ ಜ್ಞಾನ ಮೂಲವಾಗಿಸುವ ಅವಕಾಶ. <laughs> ಇದನ್ನು ಯಾರು ಮಾಡುವರೋ ಅವರಿಗೆ ಯಾವುದೇ ಸಂಕಟ ಬಾಧಿಸುವುದಿಲ್ಲ. ಯಾರು ಮಾಡುವುದಿಲ್ಲವೋ <laughs> ಅಂಥವರು ಸ್ವತಃ ತಾವೇ ಈ ವಿಶ್ವಕ್ಕೆ ಸಂಕಟ. ನೀವೇ ಯೋಚಿಸಿ ನೋಡಿ.